ಒಂದ್ 2 ದಿವಸ ಆತ ಗಾಡಿನ ಕಡಿಮೆ ಬರಾಕತ್ತಾವ ನೋಡ್ಲೆ.
ನಮಗ ಚಾ ಕುಡ್ಸಿಲ್ಲ, ಅದಕ್ಕ ನಿಮಗ ರೆಸ್ಟ್ ಹತ್ತೈತಿ, ನಿಮ್ ಗಾಡಿ ಬರುವಲ್ಲು.
ಅಲ್ಲಿ ನಾನು ನಿನಗೆ ಚಾ ಕುಡ್ಸೋದಿಲ್ಲೇನ?
ಯಾವಾಗ ಕುಡ್ಸಿರಿ ಮಾಲಕ್ರ?
ಮೊನ್ನೆ ಕುಡ್ಸೇನಿಲ್ಲ, ಮೊನ್ನೆ 2 ದಿವ್ಸದಿಂದ
ಯಾವಾಗ ಕುಡ್ಸಿರಿ ಹೇಳ್ರಿ ನೀವು? ಅವಾಗ ಕುಡ್ಸಿರಿ, ಈಗೀಗ್ರಿ?
ಕುಡಿಸ್ತೇನೆ ಬಾ ಲೇಪ. ಎಟ್ಟ ಆಶ್ ಬುರ್ಕೆ ಅದಿ.
ನಾ ಹಾಸ್ ಬುರ್ಕಲ್ಲು ಮರ, ನೀ ಜಿಪ್ಪಣದಿ.
ನಾ ಜಿಪಣದೇನ? ಏ ನಾ ಜಿಪ್ಪಣಲ್ಲ, ನೀ ಜಿಪ್ಪಣ ಅದಿ.
ನೀವು ಚಾ ಕುಡ್ಸಾರ, ನೀವು ಜಿಪ್ಪಣದಿರಿ.
ಈಗೇನ್ ಮಾಡ್ಬೇಕಪ್ಪ ಗಾಡಿ ಬರ್ಬೇಕಂದ್ರ?
ಚಾ ಕುಡ್ಸನ ಅಂತ ಹೇಳ್ರಿ ನೀವು, ನಿಮ್ಮ ಅಂಗಡಿ ತುಂಬ ಬರೇ ಗಾಡಿನ ತುಂಬ್ತಾ ನೋಡ್ರಿ.
ಈ ಬಾಳನ ಮಗನ ಪಣೂತಿ ಅದಾನ್ಲಿಪ್ಪ ಅರಿಷ್ಟ. ಹೇಳ್ಬಿಡ್ತೇನೆ ತಗೋ, ಇವತ್ತು ಒಂದ್ ದಿವ್ಸ ಕುಡಿಸೋದಿಲ್ಲ ಬಿಡುದಿಲ್ಲ, ಹಂಗೆ ಹೇಳ್ತೇನೆ. ಆಯ್ತು ತಗೋಲೆ, ಕುಡಿಸ್ತೇನೆ, ಸಂಜೆ ಕುಡಿಸ್ತೇನಂತ.
ಕುಡಿಸ್ಬೇಕಾ ಮತ್ತ?
ಹಾ ಆಯ್ತು ತಗೋ ನೀನು. ಹಗ್ಗವನು ಅವನು ಹೊಡಿ ಚಾಣಿಗ್ಯಾನ ಮಜ್ಜಿಗೆ ಎರಡೆರಡು ಗಾಡಿ ಅದಾವಲ್ಲ ಇಲ್ಲಿ.
ನಾ ಹೇಳಿಲ್ಲ ನಿಂಗೆ, ಅದಕ್ಕ ಚಾ ಕುಡಿಸ್ಲೇ ನಿನ್ ಗಾಡಿ ಬಂದ ನಿನ್ ಬಾಕಲ್ದಾಗ ನಿಂದಿರ್ತಾ ಅಂಗಡಿ ಬಾಕಲ್ದಾಗ.
ನಾ ಬಾಯಿ ಮಾತ್ಲಿ ಹೇಳಿದ್ದೆ ನಿನ್ಗೆ ಬರೀ ಚಾ ಕುಡಿಸ್ತೇನೆ ಅಂತೇಳಿ. ಮಧ್ಯಾಹ್ನ ಎರಡೆರಡು ಚಾ ಕುಡಿಸ್ತೇನಂತ ನಿನಗೆ.
ನಾ ಹೇಳಿಲ್ಲ, ನನ್ನ ಭಯ ಮಚ್ಚೈತಿಲೇ.
ಯಾ ಮಚ್ಚಲಿಯಪ್ಪ.
ಮಚ್ಚ ಅಂದ್ರ ಅದಲ್ಲಿ ಚಿಕ್ಕ ಚಿಕ್ಕ ಇರ್ತಾವ ನೋಡ.
ಹಾ ಓ ಚಿಕ್ಕಿ ಚಿಕ್ಕಿ ಕರ್ರದ ಚಿಕ್ಕಿ.
ಹಾ ಅವ.
ಅವನವನ ಇದು ರೇಡಿಯಂ ಹಾಕೊಂಡ್ ಮೊದಲ, ಆಮೇಲೆ ಚಾ ಕುಡ್ಯಾಕ ಹೋಗುನಂತ ಬಾ.
ಹ್ಮ್ ಬಾ ಹ್ಞೂ ಬಾ.
ನೀ ಪಟ ಪಟ ಹೋಗ, ಕಸ ಹೊಡೆದ ಅಂಗಡಿ ಪಟ ಪಟ ತೆಗಿಯ.
ಹ್ಮ್
ನಾ ಮಾಲಕ್ ಗಾಡಿ ಮಾಲಕ್ ಜೊತೆ ಮಾತಾಡಿ ಬರ್ತೇನಂತ. ಎಲ್ಲ ಅದಾನ.
ಹ್ಮ್ ಲಘು ಬರ್ಬೇಕಾ?
ಹಾ ಆಯ್ತು ಹೋಗು. ಎಲ್ಲಿ ಹೋಗ್ಯಾನ ನೀವು ಗಾಡಿ ಮಾಲಕ? ಏನ್ ನನ್ನ ಅಂಗಡಿ ಮುಂದೆ ಪಾರ್ಕಿಂಗ್ ಮಾಡ್ಯಾನು ಏನ್ ರೇಡಮ್ ಹಾಕ್ಸಕ್ ಬಂದ ನೀವು? ಎಲ್ಲಿ ಹೋಗ್ಯಾ ನೀವು? ಇವ ಏನ ಅಣ್ಣ ಗಾಡಿ ನಿಮ್ಮ ಏನ್ರಿ ಇವ?
ಹಾಂ ರೀ ಅಣ್ಣ, ನಮ್ಮಣ್ಣ ನೋಡ್ರಿ.
ಹೌದೇನಣ್ಣ? ಹಗ್ಗ ಅವನವನ ಯಾರ್ಯಾರ ಗಾಡಿ ಬೆಳಗ್ಗೆ ಎದ್ದ ಎಲ್ ರೇಡಿಯಂ ಹಾಕ್ಬೇಕಣ್ಣ?
ಏ ಬಾಣ ಇಲ್ಲಿ, ಬಾಯ್ ಬಾಯ್ ಬಾಯ್, ಇಲ್ಲೇ ಬಾ, ಇಲ್ಲೇ ಬಾ ಅಣ್ಣ, ಇಲ್ಲೇ ನೋಡ ಹಾಕುದ ರೆಡಿ ಮೋಣ.
ಅಯ್ಯೋ ಅಣ್ಣ, ಹಂಗ್ಯಾಕ್ ಜಗ್ಗಾಕತ್ತೀವಿ ಅವನು? ಏನ್ ಹಾಕ್ಬೇಕು ಮರ್ರ? ಓ ರೇಡಿಯಮ್ಮ ಏನಂತ ಬರೀಲಿ?
ಅಣ್ಣ, ಲೈಫ್ದಾಗ ಹುಡುಗಿ ಫಸ್ಟ್ ಸಲ ಮೆಸೇಜ್ ಮಾಡಿದ್ದೆ ನಾನು.
ಹೌದೇನಾ?
ಹಾಂ, ಹಾಯ್ ಜಾನು ಅಂತ ಮೆಸೇಜ್ ಮಾಡಿದ್ದೆ.
ಏನಂತೇಳಿ ಮೆಸೇಜ್ ಮಾಡಿದ್ದೆ? ಓ ಮತ್ತೇನ್ ರಿಪ್ಲೈ ಬಂತ ಇಲ್ಲ?
ಬಂದಿತ್ತಣ್ಣ, ಬಾಯ್ ಜಾನು ಅಂತ ಬಂತು.
ಏನಂತೇಳಿ ಬಂದಿತ್ತ? ಬಾಯ್ ಜಾನು. ಅವನ ಅಂದ್ರೆ ಎರಡು ಬರಿಬೇಕ, ಹಾಯ್ ಜಾನು ಬಾಯ್ ಜಾನು ಅಂತೇಳಿ
ಹಾಯ್ ಜಾನು ಬಾಯ್ ಜಾನು ಅಂತ ಬರಿಬೇಕು, ಎರಡು ಬರಿಬೇಕಣ್ಣ.
ಎರಡು ಬರ್ಬೇಕನ? ತುಗಣ ಬರಿತೇವ, ಹಾಯ್ ಜಾನು ಎರಡು ಬರ್ಬೇಕಲ್ಲ.
ಏ ಬೇಡ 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 ಅಣ್ಣ, ಬಾಯ್ ಜಾನು ಅಂತ ಬರಿಬೇಡ, ಹಾಯ್ ಜಾನು ಅಂತ ಅಷ್ಟ ಹಾಕ್ಬೇಕು, ಅಷ್ಟ ಬರಿಬೇಕು.
ಹಾ ಹಾ ಹಾಯ್ ಜಾನು ಅಷ್ಟ ಆಗ್ಬೇಕ. ಮತ್ತ ಆ ಗಾಡಿಗೆ ಏನ್ ಬರ್ಬೇಕ?
ಬಾಣ ಆ ಗಾಡಿಗೆ ಬಾಯ್ ತೋರಿಸ್ತೀನಿ, ಬಾಯ್ ಬಾಯ್ ಬಾಯ್.
ಅಯ್ಯ ಹಗರ್ಕ ಜಗ್ಗು ಅಣ್ಣ, ನಾಯಿ ಜಗ್ದಂಗ ಜಗಾಕತ್ತಿಯಲ್ ನೀ.
ಏ ಏನಾಗಲ್ಲ ಬಾರೋ ಅಪ್ಪ, ಅರ್ಜೆಂಟ್ ಐತಿ.
ಏನ್ ಬರ್ಬೇಕ?
ಹಿಂದೆ ನೋಡ್ತಿ, ಮುಂದೆ ನೋಡ.
ಮುಂದೆ ನೋಡ್ಬೇಕನ?
ಅಯ್ಯ
ಅಣ್ಣ ಮುಂದೆ ನೋಡ್ ಬಂದೆ, ಮತ್ತೇನ್ ನೋಡ್ಬೇಕ?
ಥೋ ಏ ಮಬ್ಬ ಡೈಲಾಗ್ಲಿ ಅದಂಗ.
ಡೈಲಾಗ್ ಏನಣ್ಣ ಅದು? ಮೊದಲೇ ಹೇಳಬಾರ್ದು ಡೈಲಾಗ್ ಅಂತೇಳಿ. ಅದ ನಾ ಸುಮ್ಮನೆ ಮುಂದೆ ಹೋಗಿ ನೋಡ್ ಬಂದೆ ಅಲ್ಲೋ ಮರ್ರ. ಡೈಲಾಗ್ ಬರಿಬೇಕನ್ನ, ಹಿಂದೆ ನೋಡ್ತಿ ಮುಂದೆ ನೋಡ ಅಂತೇಳಿ.
ಹಾ,
ಅಲ್ಲೋ ಅಣ್ಣ, ಅಂದಂಗಿದ ಡೈಲಾಗ್ ಎದಕ್ ಬರಾಕತ್ತೀನಿ, ಹಿಂದೆ ನೋಡ್ತಿ ಮುಂದೆ ನೋಡ ಅಂತೇಳಿ.
ಅದ್ರ ಅರ್ಥ ಏನಂತಂದ್ರ ಹಿಂದೆ ನೋಡ್ತಿ ಮುಂದೆ ಡ್ರೈವರ್ ನೋಡಂತಂದಂಗ.
ಓ ಹಂಗೈತಿ ಇದ್ರದ ಅರ್ಥ. ಚಲೋ ಚಲೋ ಡೈಲಾಗ್ ಇರ್ತಾವ ನೋಡೋಣ ನಿಮ್ಮ ಡ್ರೈವರ್ ಕಡೆ. ಬರೀತೇನ್ ತಡಿ ಅಣ್ಣ ಒಂದ್ 2 ನಿಮಿಷ. ಆತ್ ನೋಡಣ, ಹಾಯ್ ಜಾನು ಅಂತೇಳಿ.
ಹಾ ಕರೆಕ್ಟ್ ಐತಿ ತಗೋಣ ಅಣ್ಣ. ಹಿಂದೆ ನೋಡ್ತಿ ಮುಂದೆ ನೋಡ, ಅದೊಂದು ಐತಿ ನೋಡ, ಅದೊಂದು ಬರೆದ್ ಬಿಡ್ಲ ಅಲ್ಲೇ.
ಹಾ ಅದೊಂದ್ ಬರಿತೇನ್ ತಡಿ ಅಣ್ಣ. ಅಣ್ಣ ಹೆಂಗ್ ಕಾಣಕತೈತಿ? ಏಕ ನಂಬರ್ ಕಾಣಕತೈತಿ ನೋಡಣ್ಣ. ಹಾಯ್ ಜಾನು.
ಚಲೋ ಆಗೈತೆ ತಗೋಣ. ಅದ್ರದ್ದು ಇದ್ರದ್ದು ಎಷ್ಟು ಆತು ನೋಡ ಸ್ವಲ್ಪ ಹೇಳು.
ಇದೊಂದ ಅದೊಂದಣ್ಣ, ಮತ್ತದ ಏರಿಯರ್ ಮಾರ್ಕ್ ಅಂತೇಳಿ ಹಾಕಿಲ್ಲ ಮುಂದಣ್ಣ.
ಹ್ಞೂ
ಅದೊಂದು ಮೂರು ಸೇರಿಸಿ ಒಂದು 560 ಅಣ್ಣ.
ನೋಡಿ ಕಡಿಮೆ ಇಡಿ, ಎಲ್ಲ ಇಲ್ಲಿ ಹಾಕ್ಸೋದು ಹೋಕ್ಕೇವಲ್ಲ.
ಎಲ್ಲ ಗಾಡಿದ ಬರೋದ ಇವತ್ತು ಬಂದೀವು ಅಣ್ಣ. ನೀ ಎಲ್ಲ ಗಾಡಿದಿಲ್ಲೋ ಅಂತ ಹೇಳತ್ತಲ್ಲ,
ಅಲ್ಲಿಂದ ಕಳ್ಸಿರ್ತೇನೆ ನಾ ಗಾಡಿಗೆ, ಅದು ಬಂದಿರ್ತೇನೆ ಅವಾಗ ಅವಾಗ ಬಂದಿರ್ತೇನೆ.
ನೀ ಬರೋದಿಲ್ಲೇನ? ಹೌದಣ್ಣ, 400 ರೂಪಾಯಿ ಕೊಡೋಣ ಹೋಗ್ಲಿ ಎತ್ತಾಗ.
ಹ್ಞೂ ಭಾಳ ಆಕೈತು.
ಏ ಅವು ಕೊಡು ಮರ, ಭಾಳ ಆಕತ್ತ ಅಂತ ಹೇಳಿ ಕಡಿಮೆ ಮಾಡಿಸ್ಕೊಂಡ್ ನೀ.
ಆಯ್ತು ತಗೋಪ್ಪ, ಬಾ ಫೋನ್ಪೇ ಮಾಡ್ತೇನೆ ಬಾ.
ನಡಿ.
ಹ್ಞೂ.
ಏನಾತ ಹಂಗೆ ಕೊಡ್ಕೊಂಡ್ ಬರಾಕತ್ತೀರಿ?
ಅಣ್ಣ ಒಂದ್ ತಿಂಡಿಲೆ ಡೈಲಾಗ್ ಹೇಳ್ತೀನಿ, ಅದು ಬರತ್ ಕೊಡೋಣ.
ಅಲ್ಲಿ ಸೀದಾ ಒಂದ್ ಹೇಳ್ಬೇಕಿತ್ತಿಲ್ಲ, ಹಿಂಗ್ ಹೊಡ್ಕೊಂಡ್ ಬಂದ ನಾ ಏನ್ ಯಾರಿಗಾಗೈತೆ ಅಂತೇಳಿ ನಾ ಗಾಬರಿ ಆಗಾಕತ್ತೇನಲ್ಲ.
ಮರಿತೇನೆ ಅಂತ ಲಘು ಲಘು ಓಡ ಬಂದೇನೋಣ.
ಹೌದೇನ? ಏನದ ಡೈಲಾಗ್?
ಸಣ್ಣ ಹುಡುಗರು ಅಂತಾರ ಕೂಸ, ಸಣ್ಣ ಹುಡುಗರು ಅಂತಾರ ಕೂಸ, ನೀ ಹೀನ್ ಬಂದ್ ಕುಡಿ ನನ್ ಹೂಸ.
ಹಗ್ಗೋಣವನು ಮಸ್ತ್ ಐತಲ್ಲ ಇಲ್ಲ ಡೈಲಾಗ್. ಯಾರಿಗ್ ಬರಾಕತ್ತಿದ್ರಿ ಡೈಲಾಗ್?
ಸಾಲ ಹುಡುಗರು ಕಾಡ್ಸತಾರೋ ಅಣ್ಣ, ನೀ ಪ್ರಿಂಟ್ ತಗತ್ ಕೊಡ್ನಿ, ಬ್ಯಾಗ್ ಹಿಂದ ಹಾಕೊಂಡ್ ಹೋಗ್ತೀನಿ, ಅವ್ರಿಗೂ ಕಾಡಿಸ್ತೇನ.
ಹೌದಣ್ಣ, 150 ರೂಪಾಯಿ ಹಾಕತ್ ನೋಡ್ ಬದ್ಲ ಹೇಳಾಕತ್ತಣ್ಣ ನಿಮ್ಗ.
ಆ ಬಾಜು ಮನಿ ಅಂಜಲಿ ನಂಬರ್ ಬೇಕೋ ಬ್ಯಾಡೋ?
ತಂದು ಕೊಡ್ಬೇಕೋ ಬ್ಯಾಡ?
ಬಾಜು ಮನಿ ಅಂಜಲಿ ಲೇ, ಏ ನಿಮ್ಗೆ ಎಟ್ಟ ರೆಡಮ್ ಬೇಕು ಹೇಳಲೆ, ಅಂಗಡಿನ ನಿಮ್ದೈತಿ, ಯಾವಾಗ ಬೇಕು ಅವಾಗ ಬರ್ರಿ ರೆಡಮ್ ಹಾಕ್ಸ್ಕೊಂಡ್ ಹೋಗಾಕ. ಆಯ್ತು ತೆಗೆದು ಕೊಡ್ತೇನೆ ತಡ್ರಿ ಒಂದ್ 2 ನಿಮಿಷ.
ಹಿಂಗ್ ಬರ್ಬೇಕಪ್ಪ ದಾರಿಗೆ.
ಇದ್ ತಗೋರಿ, ಬ್ಯಾಗಿಗೆ ಹಾಕೋರಿ ಹಿಂದ, ಮತ್ತೇನಾರ ಇದ್ರ ಬರ್ರಿ.
ಹಾ ಅಣ್ಣ ಅಣ್ಣ
ಇದ್ ತಗೋಲಿ ನಂಬರ್, ನಂದು ನಂಬರ್ ಇದೆ, ಅಂಜಲಿ ಕಾಯ್ ಕೊಡ್ರಿ.
ಏ ಟೆನ್ಷನ್ ತಗೋಬೇಡ ಅಣ್ಣ ನೀ.
ಆಯ್ತು ತಗೋರಿ, ಲಘು ಪತ್ತ ಏನಾರ ಲಘು ಮಾಡ್ರಿ ಅವ.
ಅಣ್ಣ ಹಾ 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 ಬರ್ತೇಣ ಅಣ್ಣ.
ಹಾ ಮತ್ ಬರ್ರಿ ಅಂಗಡಿಗೆ.
ಏನು ಬಿಸಿಲು ಐತಿಪ್ಪ ಅಣ್ಣ.
ಹಾ ಬರ್ರಿ ಅಣ್ಣ, ಒಳಗ ಬಾ ಕುಂದ್ರ ಬಾ ಕುಂದ್ರ.
ಹಾಂ, ಒಂದು ರೆಡಿಯಂ ಬಡ್ಸೋದಿತ್ತು ರೀ.
ಏನಿತ್ತಣ್ಣ? ಹೌದಣ್ಣ, ಎದರ ಮೇಲೆ ಅಣ್ಣ?
ಬೈಕ್ ಮೇಲೆ ಬೈಕ್.
ಹೌದೇನಣ್ಣ, ತಗೊಂಬಂದಿರಿ ಬೈಕ?
ಇನ್ನೂ ತಂದಿಲ್ರಿ.
ತಂದಿಲ್ರಿ, ಈಗ ತರಾಕ್ ಹೊಂಟ್ರಿ ಬೈಕ?
ಈಗಲ್ರಿಪ್ಪ. ವಯಸ್ಸು ಎಷ್ಟಲೇ?
15ಪ್ಪ.
ಇನ್ನೊಂದು 5 ವರ್ಷ ಆದ್ಮೇಲೆ ರೀ.
5 ವರ್ಷ ಮೇಲೆ?
ಮತ್ತು ಎಕ್ಸಾಮ್ ಲೈಸೆನ್ಸ್ ಗಿಸೆನ್ಸ್ ಎಲ್ಲ ಬರ್ಬೇಕಿಲ್ರಿ ಅವಂಗ.
ಅಲ್ರಿ ಅಣ್ಣ, ಈಗ ಹಾಕಸ್ಕೋತೀರಣ್ಣ, ಹಂಗ ಬಂದಿರಲ್ರಿ ಅಂಗಡಿಗ.
ಇಲ್ಲ, ಮುಂದಿನ ಫ್ಯೂಚರ್ ಪ್ಲಾನ್ ಮಾಡಿ ಬಂದಿದ್ದೆ.
ಫ್ಯೂಚರ್ ಪ್ಲಾನ್ ಅವ್ವ ಏನ್ರಿ ನೀವ ಮನ್ಚರ್ದಿರಣ್ಣ, ದನಾಗಿನಾದಿರಿ ನೀವ? ಫ್ಯೂಚರ್ ಪ್ಲಾನ್ ಮಾಡಕ್ ಬಂದಿರಿ ಈಗ?
ಹೌದು.
ಏ ಅಣ್ಣ, ಹುಚ್ಚ ಗಿಚ್ಚದಿರ ನೀವು ಇಬ್ರು ಅಪ್ಪ ಮಗ ಸೇರ್ಸಿ. ಹೋರ್ರಿ ಇಲ್ಲಿಂದ ಹೋಗ್ರಿ. ಗಾಡಿ ಇದ್ರ ಅಷ್ಟ ಬರ್ರಿ ನನ್ನ ಅಂಗಡಿಗೆ.
ಅಂತಾರದ್ರಲ್ಲಿ
5 ವರ್ಷ ಆದ್ಮೇಲೆ ಹಾಕ್ತಾರಂತ ಯಾವ ಮಂಚದಿರ ಏನಂದ್ರಿ ಮತ್ತೆ?
ಎಲ್ಲ ಕೆಲಸ ಮಾಡವನಿ.
ನೀವು ಎಲ್ಲಾರ ರೆಡಮ್ ಹಾಕ್ತಾರ ಹೋಗ್ರಿ ನೀವು.
ಹೋಗೋ ಕಿಸಬಾಯ್ ಹೋಗ.
ಊಟ ಮಾಡಿ ಮಕ್ಕ್ರಿ ಮನ್ಯಾಗ, ಅಂಗಡಿ ಬರಾಕ್ ಹೋಗ್ಬೇಡ್ರಿ. ಎಲ್ಲೆಲ್ಲಿಂತ್ರ ಬಂದ್ ಬಿಡ್ತೀರಲ್ಲ.
ಅಣ್ಣ
ಏನ್ಲಿ ಲೇ ಲೇ, ನನಗೇನ್ ಅಂಗಡಿ ಅಂತ ತಿಳಿದಿರ ಮತ್ತೇನ್ ಬೆರದಂತ ತಿಳಿದಿರಿ?
ಅಲ್ಲೇ ನೋಡ್ತಿ, ಇಲ್ಲಿ ನೋಡು.
ಅಲ್ಲೇ ನೋಡ್ತೀರಿ, ಇಲ್ಲಿ ನೋಡ ಡೈಲಾಗ್ ಬರ್ಸ್ಕೊಂಡ ಹೋಗ್ರಲ್ವ.